ಏನು ಮಾಡ್ಕೊಂಡೆ ನೀನು? ಅದಕ್ಕೆ ಬಡ್ಕೋತಿದ್ದು, ಬೇಡ ಕಣೆ ಬೇಡ ಕಣೆ, ಇವೆಲ್ಲ ಮಾಡಬೇಡ ಅಂತ. ನನ್ನ ಮಾತು ಕೇಳಿದ್ಯಾ? ಛೇ, ಯಾಕೆ ಯಾಕೆ ಭೂಮಿ ಹಿಂಗೆ ಮಾಡ್ಕೊಂಡೆ? ಮೊದ್ಲು ಹೇಳ್ಬೇಕು ತಾನೆ. ಏನು ಮಾಡಲಿ ನಾನು? ಇನ್ನೇನು ಹೇಳ್ಬೇಕು ಅನ್ನೋಷ್ಟರಲ್ಲಿ ಈ ದಿಲೀಪ್ ಬಂದು ಏನೇನೋ ಅವ್ನಿಗೆ ಹೇಳ್ಬಿಟ್ಟ. ನನ್ಗೇನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅವನು ನನ್ನ ಬಿಟ್ಟು ಹೋಗ್ಬಿಟ್ಟ. ತಪ್ಪು ಮಾಡಿದೆ ನಾನು, ತಪ್ಪು ಮಾಡಿದೆ. ಏನು ಮಾಡಲಿ ನಿಧಿ ನಾನು ಇವಾಗ? ಇವಾಗ ಏನು ಮಾಡಲಿ ಅಂದ್ರೆ, ನಾನು ಹೇಳ್ದಾಗ್ಲೇ ಮಾಡಬೇಕಿತ್ತು. ಎಷ್ಟೇ ಆದ್ರೂ ನನ್ನ ಮಾತು ಕೇಳ್ತಿರ್ಲಿಲ್ಲ. ಏನಾಗಲ್ಲ ಏನಾಗಲ್ಲ ಅನ್ಕೊಂಡು. ಇವಾಗ ನೋಡು ಏನಾಯ್ತಂತ. ಏನು ಮಾಡೋದು? ಎಷ್ಟು ಬಡ್ಕೊಂಡ್ರು ಕೇಳಲಿಲ್ಲ. ಬೇಡ ಕಣೆ ಬೇಡ ಕಣೆ ಅಂತ ಇಬ್ರು ಕೈಲೂ ಸರಿಯಾಗಿ ಸಿಕ್ಕಾಕೊಂಡು ಉಗಿಸ್ಕೊ ಬಂದಿದ್ಯಾ. ನಾನು ಅಜಯ್ಗೆ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಏನು ಹೇಳ್ದೆ ಬೈದು ಹೊರಟೋದ. ಇನ್ಯಾವತ್ತು ನಿನ್ನ ಮುಖ ತೋರಿಸ್ಬೇಡ, ಆಸೆ ಆಗುತ್ತೆ, ಹಂಗೆ ಹೆಂಗೆ ಅಂತೆಲ್ಲ ಮಾತಾಡೋದ. ಇನ್ನೇನು ಮಾಡ್ತಾನೆ? ನೀನಾಗ ನೀನು ಹೇಳಿದ್ರೆ ಏನೋ ಬಿಡು ಅಂತ ಸುಮ್ಮನಾಗ್ತಿದ್ದ. ಅವನಿಗೆ ಗೊತ್ತಾಗಗಟ್ಟ ಸುಮ್ಮನೆ ಇದೆಯಲ್ಲ, ಏನು ಹೇಳೋಣ ಬಿಡು, ಆಯ್ತು. ಇವಾಗತ್ತು ಏನು ಪ್ರಯೋಜನ? ಹಾಳಾಗಿ ಹೋಗ್ಲಿ, ಯಾವ ಹುಡುಗರು ಸಹವಾಸನಕ್ಕೆ ಹೋಗ್ಬೇಡ. ಎಲ್ಲರಿಗೂ ಗೊತ್ತು ಕಣೆ, ನಾನು ಅಜಯ್ ಜೊತೆ ಓಡಾಡ್ತಿದ್ದು, ಅವನ್ನೇ ಮದುವೆ ಆಗ್ತೀನಿ ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ. ಇವಾಗ ಈ ಥರ ಆದರೆ ಎಲ್ಲರೂ ಏನು ಅನ್ಕೊಳ್ಳಲ್ಲ ನನ್ನ ಬಗ್ಗೆ. ಹಂಗಂತ ಏನು ಮಾಡೋಕ್ಕಾಗುತ್ತೆ? ಅವನೇ ಬೇಡ ಅಂತ ಹೋಗಿದ್ದಾನಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ತಲೆ ಕೆಡ್ಸ್ಕೊಳ್ಬೇಡ ಬಿಡು. ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ. ಇವಾಗಲಾದ್ರೂ ನಿಮ್ಮ ಅಪ್ಪ ಅಮ್ಮ ಹೇಳ್ದಂಗೆ ಕೇಳು. ಅವ್ರು ತೋರ್ಸಿರೋ ಹುಡುಗನ್ನೇ ಮದುವೆ ಆಗು. ಅವನಿಗೂ ಎಲ್ಲ ವಿಷಯ ಹೇಳು. ಎಲ್ಲ ಗೊತ್ತಿದ್ದು ಮದುವೆ ಆದರೆ ಒಳ್ಳೇದು. ನೀನು ಹೇಳೋದು ಹೇಳು. ಇಷ್ಟ ಇದ್ದನ್ ಮದುವೆ ಆಗ್ತಾನೆ, ಇಲ್ಲ ಬಿಟ್ಟು ಹೋಗ್ತಾನೆ ಅಷ್ಟೇ. ಆದರೂ ಪಾಪ ಅಜಯ್, ನಾನು ಎಷ್ಟು ಇಷ್ಟಪಡ್ತಿದ್ದೆ ಅಂಥವ್ನಿಗೆ ನಾನು ಎಲ್ಲನೂ ಹೇಳ್ಬೇಕಿತ್ತು. ನಾನು ಮೋಸ ಮಾಡಿದ್ನ ಅಂತ ಅನ್ನಿಸ್ತಿದೆ. ಇವಾಗಂತ ಏನು ಪ್ರಯೋಜನ? ಆಗಿದ್ದಾಯ್ತು, ಎಲ್ಲನೂ ಮರ್ತ್ಬಿಡು. ಇವಾಗ ಅದಕ್ಕೆ ಪರಿಹಾರ ಹುಡುಕ್ಬೇಕಷ್ಟೇ. ಬಿಡು, ಅಳ್ಬೇಡ. ಏನಾಗುತ್ತೋ ಆಗಲಿ. ತಲೆ ಕೆಡ್ಸ್ಕೊಳ್ದಂಗೆ ಆರಾಮಾಗಿರು. ಸ್ವಲ್ಪ ದಿನ ನಮ್ಮನೇಲೇ ಇರು ನನ್ನ ಜೊತೆ. ನಾನು ಆಂಟಿ ಹತ್ರ ಮಾತಾಡ್ತೀನಿ. ಅಯ್ಯೋ, ಇವ್ರದ್ದು ಹಿಂಗಾಯ್ತು, ನಂದೇ ಒಂಥರ ಕತೆ ನಿಧಿ. ಯಪ್ಪ, ನನ್ನ ಗಂಡನು ಯಾವುದೋ ಹುಡುಗಿ ಕರ್ಕೊಬಂದಿದ್ದಾನೆ, ಒಳ್ಳೆ ಮದುವೆ ಆಗ್ತೀನಿ ಅಂತಿದ್ದಾನೆ. ನಾನೇನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಯಪ್ಪ, ಒಬ್ರದ್ದು ಒಂದೊಂಥರ. ನೋಡು ರಾಣಿ, ಇನ್ನೂ ಕಾಲ ಮಿಂಚಿಲ್ಲ ನೋಡು. ಈಗ ಭೂಮಿಗೆ ಹೆಂಗಾಯ್ತು? ನೀನು ಇನ್ನೂ ಏನು ಕೈ ಮೀರಿ ಹೋಗಿಲ್ಲ. ಇವರಿಬ್ರು ಇನ್ನೂ ಮದುವೆ ಆಗಿಲ್ಲ ತಾನೇ? ಮದುವೆ ಆಗಕ್ಕೆ ನೀನು ಬಿಡಬೇಡ. ಹೆಂಗಾದ್ರೂ ಮಾಡಿ ಅವಳನ್ನ ಓಡಿಸು. ನಿಧಿ, ಅವಳನ್ನ ಬಿಟ್ಬಿಡು ಅಂದ್ರೆ ನೀನಿದೆಲ್ಲ ಬಿಟ್ಟು ಹಳ್ಳಿಗೆ ಬಾ ಅಂತಾನೆ. ಹೋಗು, ಅದಕ್ಕೇನಂತೆ? ಇಲ್ಲ ಕಣೆ, ನನ್ಗೆ ಹೋಗೋಕ್ಕಾಗಲ್ಲ. ಹೋಗೋಕ್ಕಾಗಲ್ಲ ಅಂದ್ರೆ ಇನ್ನೊಂದು ಮದುವೆ ಕರ್ಕೊಂಡು ಹೋಗ್ತಾನೆ. ಇವಾಗ ಏನು ಮಾಡ್ತೀಯಾ? ನಿನ್ಗೆ ಅವ್ನ್ ಕಂಡ್ರೆ ಪ್ರೀತಿ ಇಲ್ವಾ? ಅವಳ ಜೊತೆ ಇದ್ರೆ ನಿನ್ಗೇನು ಅನ್ಸಲ್ವಾ? ತುಂಬ ಕೋಪ ಬರುತ್ತೆ ಕಣೆ, ನಾನು ಸಾಯಿಸ್ಬಿಡೋಣ ಅನ್ಸುತ್ತೆ. ನಾನು ಅವನ್ನ ಲವ್ ಮಾಡಿ ಮದುವೆ ಆಗಿದ್ದು, ಆದರೆ ಅವ್ನ ದುಡ್ಡು ಮಾತ್ರ ನಾನು ಇಷ್ಟಪಟ್ಟೆ ಅಂತ ಅನ್ಕೊಂಡೆ. ಆದರೆ ಇವಾಗ ಅನಿಸ್ತಿದೆ, ನಾನು ಅವನ್ನ ನಿಜವಾಗ್ಲೂ ಇಷ್ಟಪಡ್ತಿದ್ದೀನಿ. ಅವಳ ಜೊತೆ ಅವನಿರೋದು ನಂಗೆ ಸಹಿಸೋಕೆ ಆಗ್ತಿಲ್ಲ. ತುಂಬ ಬೇಜಾರಾಗ್ತಿದೆ, ಕೋಪ ಬರುತ್ತೆ. ಇದನ್ನೇ ಪ್ರೀತಿ ಅನ್ನೋದು. ಪ್ರೀತಿ ಇಲ್ಲ, ಬರೀ ದುಡ್ಡಷ್ಟೇ ಬೇಕು ಅಂತಿದ್ದೆ. ನಾನು ಹಂಗೆ ಅನ್ಕೊಂಡಿದ್ದೆ, ಇವನು ಏನಾದರೂ ಮಾಡ್ಕೊಳ್ಳಿ ನನಗೇನು, ನನಗೆ ಬೇಕಾಗಿರೋದು ದುಡ್ಡು ಮಾತ್ರ ಅಂತ. ಆದರೆ ಇವಾಗ ಅರ್ಥ ಆಯ್ತು ಅಂದಮೇಲೆ ನಿಜವಾಗ್ಲೂ ನನಗೆ ಪ್ರೀತಿ ಇದೆ ಅಂತ. ಆದರೆ ಏನು ಮಾಡಲಿ ನಾನು? ಅವ್ನು ನೋಡಿದ್ರೆ ಡಿಸೈಡ್ ಮಾಡಿಬಿಟ್ಟಿದ್ದಾನೆ, ಇವಳನ್ನೇ ಮದುವೆ ಆಗ್ತೀನಿ ಅಂತ. ಅವಳು ಅವನ ಜೊತೆ ಆರಾಮಾಗಿ ಸುತ್ತಾಡ್ಕೊಂಡಿದ್ದಾಳೆ. ನನಗೆ ಇವಾಗ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ನಿಧಿ. ತಲೆ ಕೆಟ್ಟೋದಂಗೆ ಆಗ್ತಿದೆ. ನನ್ಗೆ ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಬೇರೆ ದಾರಿ ಇಲ್ಲ, ಹೋಗಿ ಅವನ ಹತ್ರ ರಿಕ್ವೆಸ್ಟ್ ಮಾಡ್ಕೊ. ಈ ಥರ ಎಲ್ಲ ಮಾಡಬೇಡ, ನಾವು ಮಾಡಿ ಮದುವೆ ಆಗಿದ್ದೀವಿ, ಮಾಡ್ತಿರೋದು ಸರಿನಾ? ನಾನು ನಿನ್ನ ಇಷ್ಟಪಡ್ತಿದ್ದೀನಿ, ಅವಳನ್ನ ಮದುವೆ ಆಗ್ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೊ. ನೀನು ಹೇಳಿದ ಮೇಲೆ ನಂಗೆ ನಿಂದೆ ತಪ್ಪು ಅಂತ ಅನಿಸ್ತಿದೆ. ನೀನು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಏನೋ ಆಗಿದ್ದಾಯ್ತು. ಗಂಡ ಹೆಂಡತಿ ಅಂದಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ನೀನೇ ಅರ್ಥ ಮಾಡ್ಕೊಂಡು ಅವನ ಲೈಫ್ ಸ್ಟೈಲ್ ಹೆಂಗಿದ್ಯೋ ಹಂಗೆ ನೀನು ಹೋಗ್ಬೇಕು. ಅದನ್ನ ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗಿರೋದು ನಿನ್ನ ಕರ್ತವ್ಯ. ನಾನು ಅದೇ ಬೇಕು ಇದೇ ಬೇಕು ಅಂದರೆ ಹಿಂಗೆ ಕೈ ತಪ್ಪು ಹೋಗ್ತಾನೆ. ಈಗ ಇವಳನ್ನೇ ನೋಡು, ಒಳ್ಳೆ ಹುಡುಗ ಮದುವೆ ಆಗ್ತಿದ್ದ. ನಾನು ಸುಮ್ಮನೆ ಹೇಳ್ತಿಲ್ಲ, ನಿಜವಾಗ್ಲೂ ತುಂಬ ಒಳ್ಳೆ ಹುಡುಗ ಅಜಯ್. ಇವಳು ದುಡ್ಡಿಲ್ಲ ದುಡ್ಡಿಲ್ಲ ದುಡ್ಡು ಬೇಕು ಅಂದ್ಕೊಂಡು ಫ್ರೆಂಡು ಫ್ರೆಂಡು ಅಂತ ದಿಲೀಪ್ ಜೊತೆ ಸುತ್ತಾಡ್ತಿದ್ಲು. ಏನು ಮಾಡ್ದ ಕೊನೆಗೆ? ಒಳ್ಳೆ ಮನ್ಸಿದ್ಯಾ ಅವನಿಗೆ? ಅಷ್ಟು ಒಳ್ಳೆಯವನಾಗಿದ್ರೆ ಹೋಗ್ಲಿ ಬಿಡು ಅಂತ ಸುಮ್ಮನೆ ಬಿಡ್ಬೋದಿತ್ತು. ಅಲ್ಲಿ ಬಂದು ಗಲಾಟೆ ಮಾಡೋಂಥದ್ದೇನು? ಬರೀ ದುಡ್ಡೇ ಮುಖ್ಯ ಅಲ್ಲ ರಾಣಿ, ದುಡ್ಡಿರೋರ್ಗೆ ಒಳ್ಳೆ ಮನ್ಸಿರಲ್ಲ, ಇರೋರು ಎಲ್ಲೋ ಕೋಟಿಗೊಬ್ಬರಿರ್ತಾರಷ್ಟೇ. ಹೇಳ್ಬೇಕಂದ್ರೆ ಹಳ್ಳಿ ಜನನೇ ವಾಸೆ. ದುಡ್ಡು ಇಲ್ದಿರೋರ್ಗೆ ಒಳ್ಳೆ ಮನ್ಸಿರೋದು. ನನ್ನ ಅರ್ಥ ಮಾಡ್ಕೊಂಡು ನೋಡ್ಕೋತಾರೆ, ಅದನ್ನ ನೀನು ಅರ್ಥ ಮಾಡ್ಕೋಬೇಕು. ಬರೀ ದುಡ್ಡು ದುಡ್ಡು ಅಂತ ಹಿಂದೆ ಬೀಳ್ಬೇಡ. ನನಗೂ ಹಂಗೆ ಅನಿಸ್ತಿದೆ. ಆದ್ರೆ ಇವಾಗ ನಾನು ಏನು ಮಾಡ್ಲಿ ನಿಧಿ? ಅವ್ನು ನೋಡಿದ್ರೆ ಅವಳನ್ನ ಮದುವೆ ಆಗ್ತಿದ್ದೀನಿ ಅಂತ ಓಡಾಡ್ತಿದ್ದಾನೆ. ಅಯ್ಯೋ, ಅವ್ನು ಓಡಾಡ್ಬಿಟ್ರೆ ಸಾಕಾ? ಅವ್ರ ಮನೆಯವರೆಲ್ಲ ಒಪ್ಪಬೇಕಲ್ಲ, ಸುಮ್ಮನೆ ಆಗಕ್ಕಾಗತ್ತಾ? ನೀನಿದ್ದಂಗೆ ನಿನಗೆ ಡೈವರ್ಸ್ ಕೊಡದೆ ಹೆಂಗ್ ಮದ್ವೆ ಆಗ್ಬಿಡ್ತಾನೆ? ಹಂಗೆಲ್ಲ ಏನೂ ಆಗಲ್ಲ. ಹಂಗಂತ ಹೆಂಗ್ ಮದ್ವೆ ಆಗ್ತಾನೆ ನೋಡ್ತೀನಿ ಅನ್ನೋ ಥರ ಹಿಂಗಿರ್ಬೇಡ. ರಿಕ್ವೆಸ್ಟ್ ಮಾಡ್ಕೊ, ನಿನ್ ಪ್ರೀತಿನ ಹೇಳ್ಕೊ. ನೀನು ಹೆಂಗೆ ಇದ್ರು ಎಲ್ಲೇ ಇದ್ರು ನಿನ್ ಜೊತೆ ಖುಷಿಯಾಗಿರ್ತೀನಿ ಅಂತ ಅವ್ನಿಗೆ ಅರ್ಥ ಮಾಡಿಸು. ಹುಡುಗರು ಬಯಸೋದು ಅಷ್ಟೇ ತಾನೇ. ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಅವ್ನಿಗೆ ಒಂದಿನಾದ್ರೂ ನೀನು ಹೆಂಡತಿಯಾಗಿದ್ಯಾ, ಹೆಂಡತಿಯಾಗಿ ನಡ್ಕೊಂಡಿದ್ಯಾ? ಏನೂ ಇಲ್ಲದೆ ಅವ್ನು ನಿನ್ನ ಹೆಂಗೆ ಇಷ್ಟಪಡ್ತಾನೆ ಹೇಳು? ಅದಕ್ಕೆ ಅವ್ನು ಬಯಸಿದ್ದು ಆ ಹುಡುಗಿಲ್ ಸಿಗುತ್ತೆ ಅಂದರೆ ಅವನವಳನ್ನ ಆರಿಸ್ಕೋತಾನೆ. ಅದು ನಿಜ ಅಲ್ವಾ? ಏನಿಲ್ಲ, ನಿನ್ಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾನೆ, ಈಗಲೂ ಇದೊಂದ್ಸಲ ಕ್ಷಮಿಸು ಅಂತ ಕೇಳ್ಕೊ, ಕೊನೆ ಚಾನ್ಸ್ ಕೊಡು ಅಂತ ಬೇಡ್ಕೊ. ಪ್ರೀತಿಗೋಸ್ಕರ ಸೋಲೋದ್ರಲ್ಲಿ ಏನು ತಪ್ಪು ಅಂತ ನನ್ಗನ್ಸಲ್ಲ. ನೀನು ತಪ್ಪಿದ್ರು ನೀನೇ ತಲೆಬಾಗು, ಅದರಲ್ಲಿ ನಿಂದೇ ತಪ್ಪಿದೆ ಅಂತ ನನ್ಗನ್ಸುತ್ತೆ. ಅವನದು ತಪ್ಪೆ ಅಂತ ಗೊತ್ತು. ಅವ್ನು ಸುಳ್ಳೇಳಿ ಮೋಸದಿಂದ ಮದುವೆ ಆಗಿದ್ದು ತುಂಬ ದೊಡ್ಡ ತಪ್ಪೆ. ಆದರೆ ಇವಾಗ ಆಗಿರೋದ್ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಮುಂದೆ ಏನಾಗಬೇಕು, ಅದಕ್ಕೆ ಪರಿಹಾರ ಏನು ಅನ್ನೋದು ಮಾತ್ರ ಯೋಚನೆ ಮಾಡಬೇಕು. ನಿನ್ಗೆ ಅವ್ನು ಬೇಡ ಅಂದರೆ ಬಿಟ್ಬಿಡು, ಬೇಕು ಅಂದರೆ ನೀನೇ ಎಲ್ಲ ಸಹಿಸ್ಕೊಂಡು ನೀನೇ ಸರಿ ಮಾಡ್ಕೋಬೇಕು. ಇನ್ಯಾರೂ ಸರಿ ಮಾಡಕ್ಕೆ ಬರಲ್ಲ. ಯೋಚನೆ ಮಾಡು, ಒಳ್ಳೆ ಜೀವನ ಹಾಳು ಮಾಡ್ಕೋಬೇಡ. ಇವಳು ನೋಡು, ಒಳ್ಳೆ ಹುಡುಗನ್ ಕಳ್ಕೊಂಡು ದುಡ್ಗಾಸೆ ಪಟ್ಟು ಹೆಂಗೆ ಕೂತಿದ್ದಾಳೆ, ಅತ್ತಗೂ ಇಲ್ಲ ಇತ್ತಗೂ ಇಲ್ಲ ಅಂತ. ಮುಂದೊಂದು ದಿನ ನಿನಗೂ ಆಗ್ಬೋದು. ಬಟ್ ದೇವರು ನಿಂಗೆ ಇನ್ನೊಂದು ಚಾನ್ಸ್ ಕೊಟ್ಟಿದ್ದಾನೆ. ನೀನು ನಿನ್ನ ಲೈಫ್ನ ಹೆಂಗೆ ಬೇಕಾದ್ರೂ ಚೇಂಜ್ ಮಾಡ್ಕೋಬೋದು, ಹಾಳಾರು ಮಾಡ್ಕೋಬೋದು, ಉದ್ಧಾರನಾದ್ರೂ ಮಾಡ್ಕೋಬೋದು, ನಿನಗೆ ಬಿಟ್ಟಿದ್ದು. ಇವಾಗ ನೀನು ಬೇಡ ದುಡ್ಡೇ ಮುಖ್ಯ ಅಂತ ಕೊಟ್ಟು ಹೋಗ್ತಾನೆ ಅಂತಾನೆ ಇಟ್ಕೋ, ಮುಂದೊಂದು ದಿನ ನಿನ್ಗೆ ಯಾರು ಬಂದಾಗ್ತಾರೆ? ಯೋಚನೆ ಮಾಡು ಚೆನ್ನಾಗಿ, ಒಳ್ಳೆ ನಿರ್ಧಾರ ತಗೋ. ನಾನಂತೂ ಹೇಳೋದು ಹೇಳಿದ್ದೀನಿ, ಇವಳು ಹಿಂಗೆ ಮಾಡ್ಕೊಂಡ್ಲು ನಿನ್ನ ಲೈಫು ಹಾಳಾಗಬಾರ್ದು ಅಂತ ಹೇಳ್ತಿದ್ದೀನಿ. ಅರ್ಥ ಮಾಡ್ಕೊ. ಸುಮ್ಮನೆ ಇದೆಲ್ಲ ಬಿಟ್ಟು ಖುಷಿಯಾಗಿರೋದನ್ನ ಕಲ್ತ್ಕೊ. ಈ ಆಸೆ ಆಡಂಬರ ಎಲ್ಲ ಎಷ್ಟು ದಿನ? ಲೈಫ್ ಲಾಂಗ್ ನೆಮ್ಮದಿ ಮುಖ್ಯ. ಹೇಳು ಅವನಿಗೆ, ಅವನ ಹತ್ರ ರಿಕ್ವೆಸ್ಟ್ ಮಾಡ್ಕೊ. ನಂಗೂ ಕೇಳಿಲ್ಲ ಅಂದರೆ ಅವ್ರ ಮನೆಯವ್ರಿಗೆ ಹೇಳು, ಹಿಂಗೆ ನಾನು ಎಲ್ಲದಕ್ಕೂ ಒಪ್ಕೊಂಡಿದ್ದೀನಿ, ನಾನೇ ಹೇಳಿದ್ರು ಕೇಳ್ತಿಲ್ಲ ಅಂತ ಹೇಳು. ನೋಡೋಣ, ಅವರು ಏನಾದರೂ ಮಾಡ್ಬೋದು. ಇಲ್ಲ ಕಣೆ, ನಮ್ಮ ಅತ್ತೆನೂ ಒಪ್ಪಲ್ಲ. ನಮ್ಮ ಅತ್ತೆಗೆ ನನ್ ಕಂಡ್ರೆ ಆಗೋದೇ ಇಲ್ಲ. ಅಂಥದ್ರಲ್ಲಿ ಇನ್ನೊಂದು ಮದುವೆ ಆಗ್ತಿದ್ದಾನಂದ್ರೆ ಆಗ್ಲಿ ಬಿಡು, ನೀನಂತೂ ನೆಟ್ಗಿರಲ್ಲ, ಅವಳೇ ಇರ್ಲಿ ಬಿಡು ಅಂತಂತಾರೆ. ಅಯ್ಯೋ, ಎಲ್ಲ ಕಡೆಯಿಂದನೂ ಹಿಂಗೆ ಮಾಡ್ಕೊಂಡಿದ್ಯಾ? ಏನು ಮಾಡೋಕ್ಕಾಗಲ್ಲ. ಅವ್ರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊ. ನಿನ್ ಗಂಡ ಬೇಕು ತಾನೇ, ಅವನ ಹತ್ರ ಹೋಗಿ ಕೇಳ್ಕೊ. ಹೌದು, ನನಗೂ ಯಾಕೋ ಹಂಗೆ ಅನಿಸ್ತಿದೆ. ಅವನ್ನ ಬಿಟ್ಕೊಡಲ್ಲ. ಅವಳ ಜೊತೆ ಮದುವೆ ಆಗಕ್ಕೆ ನಾನು ಒಪ್ಪಲ್ಲ. ಅದು ಹೆಂಗ್ ಮದುವೆ ಆಗ್ತಾನೆ ನನ್ನ ಬಿಟ್ಟು? ಇಲ್ಲ, ಹಂಗಾಗ್ಬಾರ್ದು. ಹಂಗಾಗ್ಬಾರ್ದು ಅಂದ್ರೆ ಅದನ್ನ ನೀನೇ ಸರಿ ಮಾಡ್ಕೋಬೇಕು. ಹೌದು, ನಾನೇ ಸರಿ ಮಾಡ್ತೀನಿ. ಅವ್ನಿಗೆ ಹೇಳ್ತೀನಿ ನಾನೇ, ಏನು ಬೇಡ ನೀನೇ ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ, ಖಂಡಿತ ಒಪ್ಕೋತಾನೆ. ಹೌದು ರಾಣಿ, ಒಳ್ಳೆ ನಿರ್ಧಾರ. ಹೋಗು, ನಿನ್ನ ಜೀವನ ಸರಿ ಮಾಡ್ಕೊ. ಇನ್ನೊಬ್ರು ಪಾಲಾಗಕ್ಕೆ ಬಿಡ್ಬೇಡ, ಒಳ್ಳೆ ಜೀವನನ ಹಾಳು ಮಾಡ್ಕೋಬೇಡ. ಸರಿ ನಿಧಿ, ಹೊರಡ್ತೀನಿ ಮನೆಗೆ. ಸರಿ ರಾಣಿ, ಹುಷಾರು. ಹ್ಞೂ ಭೂಮಿ, ಅಳ್ಬೇಡ, ಏನಾಗಲ್ಲ ಬಿಡು, ಆಗಿದ್ದಾಯ್ತು, ಎಲ್ಲಾನು ಮರೆತು ಆರಾಮಾಗಿರು. ನಾನು ನನ್ನ ಜೀವನ ಸರಿ ಮಾಡ್ಕೋಬೇಕು. ಬರ್ತೀನಿ. ಸರಿ ಆಯಿತು.
ಭೂಮಿ ಬಿಡು, ತಲೆ ಕೆಡ್ಸ್ಕೊಬೇಡ. ಏನು ಅವಳ್ದಾದ್ರೆ ಮದ್ವೆ ಆಗಿದೆ, ಬಿಟ್ಬಿಡಕ್ಕಾಗಲ್ಲ. ನೀನ್ ಯಾಕೆ ಇಷ್ಟ ತಲೆ ಕೆಡ್ಸ್ಕೊಂಡಿದ್ಯಾ? ಆಗಿದ್ದಾಯ್ತು, ತಲೆನೇ ಕೆಡ್ಸ್ಕೊಬೇಡ. ಇನ್ನೂ ಮದ್ವೆ ಆಗಿಲ್ಲ, ಏನಿಲ್ಲ, ಹೋದ್ರೋಗ್ಲಿ ಬಿಡು. ಇನ್ಮೇಲಾದ್ರೂ ನೆಮ್ಮದಿಯಾಗಿ ನಿಮ್ಮ ಅಪ್ಪ ಅಮ್ಮನ ಮಾತು ಕೇಳ್ಕೊಂಡಿರು, ಅಷ್ಟು ನಾನು ಕೇಳೋದು. ಸರಿ ಕಣೆ, ಇಷ್ಟು ದಿನ ನೀನು ಮಾತು ಕೇಳಿದ್ರೆ ಎಲ್ಲ ಚೆನ್ನಾಗಿರ್ತಿತ್ತು, ಕೇಳಲಿಲ್ಲ. ಇನ್ನು ಮುಂದೆನಾದ್ರೂ ನೀನು ಹೆಂಗೆ ಹೇಳ್ತೀಯೋ ಹೆಂಗೆ ಕೇಳ್ತೀಯೋ ಹಂಗೆ ಇರ್ತೀನಿ ನಾನು. ಸರಿ, ಇಲ್ಲೇ ಇರು, ಆಂಟಿಗೆ ಫೋನ್ ಮಾಡಿ ಹೇಳ್ತೀನಿ ನಾನು. ಸರಿ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ಒಬ್ಬೊಬ್ಬರ ಜೀವನ ಒಂದೊಂಥರ. ಮದುವೆ ಆಗಿರೋರು ಒಂಥರ, ಲವ್ ಮಾಡ್ತಿರೋರು ಒಂಥರ. ಅದಕ್ಕೆ ಅಪ್ಪ ಯಾವ ತಂಟೆಗೆ ಹೋಗದೆ ಆರಾಮಾಗಿ ಹಿಂಗೆ ಇದ್ಬಿಡ್ತೀನಿ. ಹಂಗೆ ನೀವು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಂಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ.